ಸೌರಭ್ನ ಅಪ್ಪ ಅಮ್ಮನನ್ನ ಕಂಡು ಅವರಿಬ್ರು ಅವನಿಗೆ ಬುದ್ಧಿ ಹೇಳ್ಬಹುದು ಅನ್ಕೊಂಡ ನಿವೇದನಾಳ ಅನಿಸಿಕೆಯನ್ನ ಸುಳ್ಳು ಮಾಡಿದ ಶೇಷಣ್ಣ ದಂಪತಿ ಅವಳಿಗೆ ಹಳೆಯ ಗೊಡ್ಡು ಸಂಪ್ರದಾಯಗಳಿಂದ, ಸಂಕುಚಿತ ಮನೋಭಾವದ ನಿಲುವುಗಳಿಂದ ಹೊರಗ್ಬಾರಮ್ಮ ಅಂತ ಹೇಳ್ತಾರೆ. ಹಾಗಾಗಿ ಮಾರನೇ ದಿನ ಬೆಳಿಗ್ಗೆ ಅವರಿಗೆ ಕಾಣದಂತೆ ನಿವೇದನ ಕಾಲೇಜಿಗೆ ಹೋದ್ರೆ ಗೌರ್ಮೆಂಟ್ಸ್ ಅಲ್ಲಿ ಸೌಜನ್ಯಾಳ ಗೆಳತಿಯನ್ನ ಕರೆದು ಅವಳ ಬಗ್ಗೆ ವಿಚಾರಿಸಿ, ನೋಡೋ ನಿರಂಜನ್ಗೆ ಇವತ್ತು ಅವಳ ನಿಶ್ಚಿತಾರ್ಥ, ಇನ್ನೊಂದು ವಾರದಲ್ಲಿ ಅವಳ ಮದ್ವೆ, ನಾವೆಲ್ಲ ಮದ್ವೆ ಹಿಂದಿನ ದಿನ ಊರಿಗೆ ಹೋಗ್ತೀವಿ ಅನ್ನೋ ಸೌಜನ್ಯಾಳ ಗೆಳತಿ ರೇಖಾ. ಅವನು ಮೌನವಾದಾಗ, ಸರ್ ನಿಮ್ಗೊಂದು ಮಾತು ಹೇಳ್ಬೇಕಿತ್ತು, ನೀವು ತಿಳಿದಂತೆ ನಮ್ ಸೌಜು ಕೆಟ್ಟ ಹುಡುಗಿ ಅಲ್ಲ, ಬುದ್ಧಿ ಬಂದಾಗಿಂದ ಮನೆ ಮನೆ ಅಂತ ಬರೀ ಮನೆಯವ್ರಿಗಾಗಿ ದುಡಿದ ಹೆಣ್ಣು, ಇದುವರೆಗೂ ಯಾವ ಹುಡುಗರ ಕಡೆಗೂ ನೋಡದ ಹೆಣ್ಣು ಸರ್ ಅವಳು. ಅಂತ ಹೆಣ್ಣಿನ ನಡತೆ ಬಗ್ಗೆ ನೀವು ತಪ್ಪಾಗಿ ಮಾತಾಡಿದ್ದು ತಪ್ಪು ಸರ್. ಅವಳ ಪ್ರೀತಿ ಬೇಡ ಅಂದ್ರೆ ಬೇಡ, ಆದ್ರೆ ನೀವು ಅವಳಿಗೆ ಅಷ್ಟೆಲ್ಲ ನೋವು ಮಾಡ್ಬಾರ್ದಿತ್ತು. ಅವಳಿಗೆ ಎಷ್ಟು ನೋವಾಗಿದೆ ಗೊತ್ತಾ ಎಂದು ನೋವಿನಿಂದ ನುಡಿದು ಹೋದ್ರೆ ತಲೆ ಮೇಲೆ ಕೈ ಹೊತ್ತು ಕೂರೋ ನಿರಂಜನ್ಗೆ ಪಾಪ ಪ್ರಜ್ಞೆ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇತ್ತು. ತನ್ನ ಟೇಬಲ್ ಮೇಲಿದ್ದ ಪ್ರಗತಿಯ ಫೋಟೋ ಹಿಡ್ದ ನಿರಂಜನ್, ನಾನೇನು ಬೇಕು ಅಂತ ಹಾಗೆಲ್ಲ ಹೇಳಲಿಲ್ಲ ಪ್ರಗತಿ, ಆ ಹುಡ್ಗಿ ನನ್ನಿಂದ ದೂರ ಹೋಗ್ಲಿ ಅಂತಾನೆ ಹೇಳಿದ್ದು. ಆದ್ರೆ ಈಗ ನಾನು ಆ ರೀತಿ ಮಾತಾಡ್ಬಾರ್ದಿತ್ತು ಅನ್ನಿಸ್ತಿದೆ. ನನ್ನನ್ನ ಮದ್ವೆ ಆದ್ರೆ ಅವಳಿಗೆ ಯಾವ ಸುಖವೂ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಹಾಗೆಲ್ಲ ಒರಟಾಗಿ ಮಾತಾಡಿ ಅವಳ ಮನಸ್ಸಿಗೆ ನೋವು ಮಾಡ್ದೆ. ಛೇ, ಪಾಪ ಅಲ್ವಾ ಅವಳು, ನಾನೊಮ್ಮೆ ಅವಳಲ್ಲಿ ಕ್ಷಮೆ ಕೇಳಲಾ, ಅವಳ ಮುಂದಿನ ಬದುಕಿಗೆ ಶುಭ ಹಾರೈಸ್ಲಾ ಎಂದು ಫೋನ್ ತೆಗೆದುಕೊಂಡ್ರು. ಮರುಕ್ಷಣವೇ ಬೇಡ ಬೇಡ, ಹೇಗೋ ಗಟ್ಟಿ ಮನಸ್ಸು ಮಾಡಿ ಹೋಗಿದ್ದಾಳೆ, ಹೋಗ್ಲಿ, ಮದ್ವೆ ಆಗಿ ಚೆನ್ನಾಗಿರ್ಲಿ ಅನ್ಕೊಂಡು ಸುಮ್ನೆ ಆಗ್ತಾನೆ. ಒಂದಷ್ಟು ಹೊತ್ತು ತನ್ನ ಕ್ಯಾಬಿನ್ನಲ್ಲೇ ಕಳೆದ ನಿರಂಜನ್ ಆಚೆಗೆ ಹೋದ್ ಕೂಡ್ಲೆ ಅನಾಯಾಸವಾಗಿ ಅವನ ಕಣ್ಣು ಹೋಗಿದ್ದು ಸೌಜನ್ಯ ಕೂರ್ತಾ ಇದ್ದ ಸ್ಥಳದ ಕಡೆಗೆ. ಕೆಲ್ಸ ಮಾಡ್ತಾನೆ ತನ್ನ ಅಕ್ಕ ಪಕ್ಕದವರೊಂದಿಗೆ ಮಾತಾಡ್ತಾ ಏನಾದ್ರೂ ಒಂದು ಜೋಕ್ ಹೇಳ್ತಾ ಅವರನ್ನೆಲ್ಲ ನಗಿಸ್ತಾ ಕೊನೆಯಲ್ಲಿ ಮತ್ತೆ ನಾವು ಮಂಡ್ಯದೈಕ್ಳು ಅಂದ್ರೆ ಏನ್ ಕಮ್ಮಿನಾ ಎಂದು ಗತ್ತಲ್ಲಿ ಹೇಳ್ತಾ ಇದ್ದ ಸೌಜನ್ಯಳೆ ಕಣ್ಮುಂದೆ ಬಂದಂತಾಗಿ ಅವನು ಮತ್ತೆ ತನ್ನ ಕ್ಯಾಬಿನ್ಗೆ ಹೋಗೋಕೆ ತಿರ್ಗೋವಾಗ, ನೇತ್ರ, ಹೊಸ ವಿಷಯ ಗೊತ್ತಾಯ್ತಾ? ಆ ಮಿಸ್ ಮಂಡ್ಯ ವಾಪಸ್ ಮಂಡ್ಯಕ್ಕೆ ಹೋಗಾಯ್ತಂತೆ, ಇವತ್ತು ಎಂಗೇಜ್ಮೆಂಟ್ ಅಂತೆ, ಇನ್ನೊಂದು ವಾರದಲ್ಲಿ ಮದ್ವೆ ಅಂತೆ ಎಂದು ಒಬ್ಳು ನಕ್ರೆ, ಹೌದಂತೆ ಅವಳ ಫ್ರೆಂಡ್ಸ್ ಹೇಳಿದ್ರು, ಇಲ್ಲಿ ಆಡ್ಬಾರ್ದ ಆಟವನ್ನೆಲ್ಲ ಆಡಿ ಕೊನೆಗೆ ಅದ್ಯಾವ ಬಕ್ರನನ್ನ ಮದ್ವೆ ಆಗ್ತಾ ಇದ್ದಾಳೋ ಗೊತ್ತಿಲ್ಲ ಅಂತಾಳೆ ಮತ್ತೊಬ್ಳು. ಮಗದೊಬ್ಳು, ಯಾರೋ ಸಿಕ್ಕಿರ್ತಾನೆ ಬಿಡು, ಹಳ್ಳಿ ಹುಡ್ಗಿ ಪಾಪ ಅಂದ್ಕೊಂಡ್ರೆ ಅವಳು ನಮ್ ಸರ್ನೆ ಬಲೆಗ್ ಹಾಕೊಂಡ್ಬಿಟ್ಲು ಅಂದ್ರೆ ಅವಳೇನು ಸಾಮಾನ್ಯದ ಹೆಣ್ಣಲ್ಲ ಅಂತ ಹೇಳಿದ್ರೆ, ಹೌದೌದು, ಇಷ್ಟ್ ವರ್ಷದವರೆಗೆ ಯಾರನ್ನು ಕಣ್ಣೆತ್ತಿ ನೋಡದ ನಮ್ಮ ನಿರಂಜನ್ ಸರ್ ಅವಳ ಜೊತೆಗೆ ಓಡಾಡ್ತಾರೆ ಅಂದ್ರೆ ಅದೇನು ಸಣ್ಣ ವಿಷಯನಾ? ಅದು ಸಹ ಅವರೇ ಅವಳನ್ನ ಕರೀತಾರೆ ಅಂದ್ರೆ ಬೆಳಿಗ್ಗೆ ಹೋಗೋದು, ಮಧ್ಯಾಹ್ನ ಬರೋದು, ಮಧ್ಯಾಹ್ನ ಹೋಗೋದು, ಸಂಜೆ ಬರೋದು, ಮತ್ತೆ ಸಂಜೆ ಕೂಡ ಒಟ್ಟಿಗೆ ಹೋಗೋದು. ಒಟ್ನಲ್ಲಿ ನಮ್ ಸರ್ಗೆ ಚೆನ್ನಾಗೆ ಗಾಳ ಹಾಕಿದ್ಲು ಅನ್ಸುತ್ತೆ, ಅದಕ್ಕೆ ಇಬ್ರು ಜೋಡಿಯಾಗಿ ಓಡಾಡ್ತಾ ಇದ್ದಿದ್ದು. ಏನೇ ಹೇಳು, ಅವನ್ ಬಿಟ್ಟು ಇವನ್ ಬಿಟ್ಟು ಅವನ್ ಯಾರು ಅನ್ನೋ ಸೌಜನ್ಯಾಳಂತ ಹೆಣ್ಣಿಗೆ ಒಳ್ಳೆ ಹುಡ್ಗನೇ ಸಿಕ್ಕಿರ್ತಾನೆ. ಅದೇ ಯಾವ ಹುಡ್ಗನ್ ಕಡೆಗೂ ಕಣ್ಣೆತ್ತಿ ನೋಡದ ನನ್ನಂತ ಹೆಣ್ಣು ಮಕ್ಳ ಹಣೆಲಿ ಒಳ್ಳೆ ಹುಡ್ಗನ ಹೆಸರನ್ನ ಬರ್ದಿರಲ್ಲ ಆ ದೇವ್ರು ಅಂತಾಳೆ ಇನ್ನೂ ಒಬ್ಳು. ಹಾಗೆ ಒಬ್ರು ನಂತರ ಒಬ್ರಂತೆ ಸೌಜನ್ಯಾಳ ನಡತೆ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಸೌಜನ್ಯ ಮತ್ತೆ ತನಗೂ ಸಂಬಂಧ ಕಲ್ಪಿಸ್ತಾ ಇದ್ದ ಜನರ ಮನೋಭಾವ ಕಂಡು ಕೋಪಗೊಂಡ ನಿರಂಜನ್ ಸ್ಟಾಪ್ it ಎಂದು ಕಿರುಚ್ತಾನೆ. ಅವನ ಅದೊಂದು ಕೂಗಿಗೆ ಇಡೀ ಗಾರ್ಮೆಂಟ್ಸ್ನಲ್ಲಿ ನಿಶ್ಶಬ್ದ ಆವರಿಸಿತ್ತು. ಅಲ್ದೆ ಅವನ ಕೋಪ ಕಂಡು ಎಲ್ರೂ ಎದ್ ನಿಂತ್ರೆ ಗಾರ್ಮೆಂಟ್ಸ್ನ ಮಧ್ಯಭಾಗಕ್ಕೆ ಹೋದ ನಿರಂಜನ್, ಒಂದು ಹೆಣ್ಣಿನ ನಡತೆ ಬಗ್ಗೆ ತಪ್ಪಾಗಿ ಮಾತಾಡೋ ಹಕ್ಕನ್ನ ಯಾರ್ ಕೊಟ್ಟಿದ್ದು ನಿಮಗೆ? ನೀವು ಸಹ ಹೆಣ್ಮಕ್ಳೇ ಅಲ್ವಾ? ನಿಮ್ ಬಗ್ಗೆ ಯಾರಾದ್ರೂ ಇದೇ ರೀತಿ ತಪ್ಪಾಗಿ ಮಾತಾಡಿದ್ರೆ ಏನ್ ಮಾಡ್ತೀರಾ? ಅಥವಾ ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಇದೇ ರೀತಿ ಯಾರಾದ್ರೂ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ನಿಮ್ಗೆ ನೋವಾಗಲ್ವಾ? ಎಲುಬಿಲ್ಲದ ನಾಲ್ಗೆ ಅಂತ ನಿಮ್ ಇಷ್ಟಕ್ಕೆ ನೀವು ಮಾತಾಡ್ತಾ ಇದ್ದೀರಾ. ನಾವಿಬ್ರು ಒಟ್ಟಿಗೆ ಓಡಾಡಿದ್ದನ್ನ ಮಾತ್ರವೇ ನೀವೆಲ್ಲ ನೋಡಿದ್ದು, ಅದ್ರ ಹೊರತಾಗಿ ಬೇರೆ ಏನನ್ನಾದ್ರೂ ನೋಡಿದೀರಾ? ಜೊತೆಯಲ್ಲಿ ಓಡಾಡಿದ್ ಮಾತ್ರಕ್ಕೆ ಸಂಬಂಧ ಕಲ್ಪಿಸಿ ಮಾತಾಡೋ ನಿಮ್ಮ ಸಂಕುಚಿತ ಮನೋಭಾವಕ್ಕೆ ನನ್ನ ಧಿಕ್ಕಾರವಿದೆ. ಇದೇ ಕೊನೆ, ಇನ್ ಯಾವತ್ತು ಅವಳ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತು ಕೇಳಬಾರ್ದು ನನಗೆ, ಗೊತ್ತಾಯ್ತಾ ಎಂದು ಎಲ್ರಿಗೂ ಎಚ್ಚರಿಕೆ ಕೊಟ್ಟು ಮತ್ತೆ ತನ್ನ ಕ್ಯಾಬಿನ್ಗೆ ಹೋಗ್ತಾನೆ. ಹಾಗೆ ಕ್ಯಾಬಿನ್ಗೆ ಹೋದವನು ಮತ್ತೆ ತಲೆ ಮೇಲೆ ಕೈ ಹೊತ್ತು ಕೂರ್ತಾನೆ. ಅವಳ ಬಗ್ಗೆ ಇವರೆಲ್ಲ ತಪ್ಪಾಗಿ ಮಾತಾಡೋಕೆ ಒಂದ್ ರೀತಿಲಿ ನಾನೇ ಕಾರಣವಾಗಿ ಬಿಟ್ನಲ್ಲ. ಅವತ್ತು ಅವಳಿಗೆ ಪೊಲೀಸ್ ಸ್ಟೇಷನ್ಗೆ ಬರೋಕೆ, ಕಂಪ್ಲೇಂಟ್ ಕೊಡೋಕೆ ಯಾವ್ದಕ್ಕೂ ಇಷ್ಟ ಇರ್ಲಿಲ್ಲ. ನಾನಾಯ್ತು ನನ್ ಪಾಡಾಯ್ತು ಅನ್ಕೊಂಡು ಇರ್ತೀನಿ ಅಂತ ಎಷ್ಟೆಷ್ಟೋ ಹಠ ಮಾಡಿದ್ಲು ಸೌಜನ್ಯ. ಆದ್ರೆ ನಾನೇ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದು. ಆ ಇನ್ಸ್ಪೆಕ್ಟರ್ ಕಾಲ್ ಮಾಡ್ದಾಗೆಲ್ಲ ನಾನೇ ತಾನೇ ಕರ್ಕೊಂಡು ಹೋಗ್ತಾ ಇದ್ದೆ. ಆ ರೀತಿ ನಾನು ಅವಳನ್ನ ಕರ್ಕೊಂಡು ಹೋಗಿದ್ದಕ್ಕೆ ಈಗ ಎಲ್ರೂ ಅವಳ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದಾರೆ. ಒಟ್ನಲ್ಲಿ ನನ್ನಿಂದ ಆ ಹುಡುಗಿಯ ಹೆಸರಿಗೆ ಕಳಂಕ ಬತ್ತಲ್ಲ ಎಂದು ಮನದಲ್ಲೇ ಮರುಗ್ತಾನೆ. ಹಾಗೆ ಇತ್ತ ಕಾಲೇಜಿಗೆ ಬಂದ ನಿವೇದನ ತನ್ನ ಮುಂದಿನ ತರಗತಿಯ ತಯಾರಿ ಮಾಡುವಾಗ, ಹಾಯ್ ಮೇಡಮ್, ಗುಡ್ ಮಾರ್ನಿಂಗ್, ತಿಂಡಿ ಆಯ್ತಾ ಅಂತ ಅವಳೆದುರು ಟೇಬಲ್ನಲ್ಲಿ ಕೂರ್ತಾನೆ ಸೌರಭ್. ಒಮ್ಮೆ ಅವನನ್ನ ಕೆಕ್ಕರಿಸಿ ನೋಡಿದ ನಿವೇದನ ತನ್ನ ಮುಖಾನ ಪಕ್ಕಕ್ಕೆ ಹಾಕ್ದಾಗ ಬೇರೆ ಉಪನ್ಯಾಸಕರು ಸಹ ಅಲ್ಲೇ ಇದ್ದಿದ್ರಿಂದ ಬೇರೇನು ಮಾತಾಡ್ಲಿಲ್ಲ ಸೌರಭ್. ಆದ್ರೆ ಸೌರಭ್ ನನ್ನ ಮಾತಾಡ್ಸೋ ಇತರ ಉಪನ್ಯಾಸಕರು, ಏನಾಯ್ತು ಸೌರಭ್ ಸರ್, ನೀವ್ಯಾಕೆ ದಿನದಿಂದ ದಿನಕ್ಕೆ ಇಷ್ಟು ಸೊರ್ಗಿ ಹೋಗ್ತಾ ಇದ್ದೀರಾ, ಯಾಕೆ ಈ ರೀತಿ ಮಂಕಾಗಿರ್ತೀರಾ? ನೀವು ಇಲ್ಲಿಗ್ ಬಂದು ಇಷ್ಟು ತಿಂಗಳಲ್ಲಿ ಯಾವಾಗ್ಲೂ ಕಳೆ ಕಳೆಯಾಗಿ ಇರ್ತಾ ಇದ್ದ ಹುಡುಗ ನೀವು ನಗ್ತಾ ಇತರರನ್ನ ಸಹ ನಗಿಸ್ತಾ ಇದ್ದ ಹುಡ್ಗ, ಆದ್ರೆ ಈಗ ನಿಮ್ ಮುಖದಲ್ಲಿ ನಗುವೇ ಇಲ್ವಲ್ಲ, ಏನಾಯ್ತು? ಈ ನಿಮ್ಮ ನಗುವನ್ನ ಕಿತ್ಕೊಂಡವ್ರು ಯಾರು? ಯಾವಾಗ್ಲೂ ಏನನ್ನೋ ಕಳ್ಕೊಂಡ ಹಾಗೆ ಇರ್ತೀರಲ್ಲ, ಏನಾದ್ರೂ ಸಮಸ್ಯೆ ಇದ್ರೆ ನಮ್ಮೆದುರು ಹೇಳಿ. ನಾವೆಲ್ರೂ ಒಟ್ಟಿಗೆ ಕೆಲಸ ಮಾಡೋರು ಮಾತ್ರವೇ ಅಲ್ಲ, ನಾವೆಲ್ರೂ ಒಂದು ಪರಿವಾರದವರಂತೆ. ನಿಮ್ಮ ಸಮಸ್ಯೆಗೆ ನಾವೆಲ್ಲ ಸೇರಿ ಪರಿಹಾರ ಹುಡ್ಕೋಣ ಅಂತ ಹೇಳಿದಾಗ, ನಿಮ್ಮೆಲ್ರೂ ಕಾಳಜಿಗೆ ತುಂಬಾ thanks. ಆದ್ರೆ ಇದು ಸ್ವಲ್ಪ ನನ್ನ ವೈಯಕ್ತಿಕ ವಿಚಾರ. ನೇರವಾಗಿ ಹೇಳ್ಬೇಕು ಅಂದ್ರೆ ನನ್ನ ಪ್ರೀತಿಯ ವಿಷಯ. ನಾನು ಒಬ್ರನ್ನ ಪ್ರೀತಿಸ್ತಾ ಇದ್ದೀನಿ, ಆ ವಿಷಯ ಅವರಿಗೂ ಹೇಳಿದೀನಿ. ಆದ್ರೆ ಅವರು ನನ್ನನ್ನ ನೇರ ನೇರ ತಿರಸ್ಕರಿಸಿಬಿಟ್ರು. ಅದು ಅಲ್ಲದೆ ಈಗ್ಲೂ ಸಹ ಅವರು ನನ್ನನ್ನ ತಿರಸ್ಕರಿಸ್ತಲೇ ಇದ್ದಾರೆ. ಆದ್ರೆ ನಾನಂತೂ ಅವರನ್ನ ಪ್ರೀತಿಸ್ತಲೇ ಇದ್ದೀನಿ. ಆ ಬೇಸರಕ್ಕೆ ಹೀಗೆ ಆಗ್ ಹೋಗಿದ್ದೀನಿ ಅಷ್ಟೇ ಅನ್ನೋ ಸೌರಭ್ನ ಮಾತಿಗೆ ಉಳಿದ ಉಪನ್ಯಾಸಕರೆಲ್ಲ ನಗ್ತಾ, ಹಾಗಾದ್ರೆ ಪ್ರೀತಿನ ಕಳ್ಕೊಂಡು ದೇವದಾಸ್ ಆಗಿದ್ದೀರಿ ಅಂತ ಆಯ್ತು. ನಿಮ್ಮನ್ನ ಬೇಡ ಅಂತಿದ್ದಾಳೆ ಅಂದ್ರೆ ಆ ಹುಡುಗಿಗೆ ನಿಮ್ಮನ್ನ ಪಡೆಯೋ ಅದೃಷ್ಟ ಇಲ್ಲ ಅಂತ ಅರ್ಥ. ನಿಮ್ಮಂತ ಒಳ್ಳೆ ಹುಡುಗನನ್ನ ನಿರಾಕರಿಸೋ ಅವಳಿಗೋಸ್ಕರ ನೀವ್ಯಾಕೆ ಈ ರೀತಿ ಇರ್ಬೇಕು? ಅವಳಿಗಿಂತ ಚಂದದ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಆಗಿ. ನೀವು ಹೂ ಅಂದ್ರೆ ನಾವೇ ನಿಮ್ಗಾಗಿ ಹೆಣ್ಣು ನೋಡ್ತೀವಿ ಅನ್ನೋ ಸಲಹೆಯನ್ನ ಕೊಡ್ತಾರೆ. ತಕ್ಷಣ ನಿವೇದನ ತಲೆ ಎತ್ತಿ ಸೌರಭ್ನ ಕಡೆ ನೋಡಿದ್ರೆ ಅವನು ಕೂಡ ಅವಳನ್ನೇ ನೋಡ್ತಾ, ನೀವೆಲ್ಲ ಹೇಳುವಷ್ಟು ಸುಲಭವಾಗಿ ಅವರನ್ನ ಮರೆಯೋಕ್ಕಾಗಲ್ಲ ನನ್ನಿಂದ. ಅವರನ್ನ ಮರೆತು ಮತ್ತೊಬ್ಳ ಜೊತೆಗೆ ಜೀವನ ಹಂಚ್ಕೊಳ್ಳೋಕೆ ಆಗೋದಿಲ್ಲ ನನಗೆ. ಯಾಕಂದ್ರೆ ನಾನು ಅವರನ್ನ ಹತ್ತು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀನಿ. ಮದ್ವೆ ಆದ್ರೆ ಅವರನ್ನೇ, ಇಲ್ಲಾಂದ್ರೆ ಇದೇ ರೀತಿ ಒಂಟಿಯಾಗಿ ಬದುಕ್ತೀನಿ. ಈಗಿರೋ ಅಂತೆಯೇ ಒಂಟಿ ಮರದಂತೆ ಇದ್ದು ಒಂಟಿಯಾಗಿಯೇ ಮಣ್ಣಾಗಿ ಹೋಗ್ತೀನಿ ಅಷ್ಟೇ ಅನ್ನೋವಾಗ ಅವನ ಕಣ್ಣುಗಳು ಹನಿಗೂಡ್ತಾ ಇತ್ತು. ಅವನನ್ನು ನೋಡ್ತಲೇ ಅವರೆಲ್ಲರ ಮಾತನ್ನ ಸಾಗೋಕೆ ಬಿಟ್ಟ ನಿವೇದನ ತನ್ನ ಪುಸ್ತಕ ಹಿಡಿದು ತರಗತಿ ಕಡೆಗೆ ಹೋಗ್ತಾಳೆ. ಅದ್ರ ನಂತರ ಅವರಿಬ್ರು ಒಂಟಿಯಾಗಿ ಸಿಗ್ಲೇ ಇಲ್ಲ. ಆದ್ರೆ ಸೌರಭ್ ತನ್ನನ್ನ ಮಾತಾಡ್ಸೋಕೆ ಬಂದ್ರೆ ಅನ್ನೋ ಕಾರಣಕ್ಕೆ ತನ್ಗೆ ತರಗತಿ ಇಲ್ದೆ ಹೋದಾಗ ಲೈಬ್ರರಿಗೆ ಹೋಗಿ ಕೂರ್ತಾ ಇದ್ದ ನಿವೇದನಾಳನ್ನ ನೋಡ್ಕೊಂಡು ಅದೇ ಲೈಬ್ರರಿಯಲ್ಲಿ ಮತ್ತೊಂದು ಮೂಲೆಯಲ್ಲಿ ಕೂರ್ತಾ ಇದ್ದ ಸೌರಭ್. ಸಂಜೆ ಎಂದಿನಂತೆ ಮನೆಗ್ ಬಂದ ನಿವೇದನಾಗೆ ಎದುರಾದ ಸೌರಭ್ನ ಅಮ್ಮ ವೀಣಾ, ವೇದ ಈಗ ಬಂದ್ಯಾ? ಕಾಫಿ ಮಾಡ್ತೀನಿ ಬಾರಮ್ಮ, ಇವತ್ತು ನಮ್ಮನೇಲೆ ಕಾಫಿ ಕುಡಿಯುವಂತೆ ಅಂದಾಗ, ಅದ್ರ ಅಗತ್ಯ ಇಲ್ಲ ಎಂದು ಗಂಭೀರವಾಗಿ ನುಡಿದ ನಿವೇದನ, ದೊಡ್ಡವರಾಗಿ ನೀವು ನಿಮ್ ಮಗನಿಗೆ ಬುದ್ಧಿ ಹೇಳೋದು ಜಾಣತನ, ಅದ್ಬಿಟ್ಟು ಅವ್ರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದೀರಲ್ಲ, ನನ್ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ತಿಳಿದಿಲ್ಲ ಅನ್ಸುತ್ತೆ, ಅದಕ್ಕೆ ನಿಮ್ ಮಗ ಹೇಳೋದನ್ನ ಕೇಳ್ಕೊಂಡು ಅನ್ನೋ ಹೊತ್ತಿಗೆ ಅವಳನ್ನ ತಡೆಯೋ ಶೇಷಣ್ಣ, ನಿನ್ ಬಗ್ಗೆ ಎಲ್ಲವೂ ತಿಳಿದಿದೆ ಮಗಳೇ, ನಿನ್ ಬಗ್ಗೆ ಸಂಪೂರ್ಣವಾಗಿ ತಿಳಿದ ನಂತರವೇ ನಾವು ಮದ್ವೆಗೆ ಒಪ್ಪಿಗೆ ಕೊಟ್ಟಿದ್ದು ಅಂತ ಹೇಳ್ತಾರೆ. ಆಗ ನಿವೇದನ, ನೀವು ಒಪ್ಪಿಗೆ ಕೊಟ್ಟ ಮಾತ್ರಕ್ಕೆ ಏನು ನಡೆಯೋದಿಲ್ಲ. ಸುಮ್ನೆ ನಿಮ್ ಮಗನನ್ನ ಕರ್ಕೊಂಡು ಇಲ್ಲಿಂದ ಹೊರಟ್ಬಿಡಿ. ನನ್ನನ್ನೇ ಕಾಯ್ತಾ ಕೂತ್ರೆ ಈ ಜನ್ಮದಲ್ಲಿ ನೀವು ನಿಮ್ ಮಗನಿಗೆ ಮದ್ವೆ ಮಾಡೋಕ್ ಆಗಲ್ಲ ಎಂದ ನಿವೇದನ ಮತ್ತೊಂದು ಮಾತಿಗೂ ಅವಕಾಶ ಕೊಡದಂತೆ ತನ್ನ ಮನೆಗೆ ಹೋಗ್ತಾಳೆ. ಅಂದು ರಾತ್ರಿ ರೇಖಾ, ಭಾಗ್ಯ, ಸುಮಾ ಯಾರು ಸಹ ನಿವೇದನಾಳ ಮನೆಗೆ ಬರ್ಲಿಲ್ಲ. ಅವರು ಒಂದ್ ರೀತಿಯ ಬೇಸರದಲ್ಲಿ ಕುಳಿತ್ರೆ ನಿವೇದನ ಮತ್ತೊಂದು ಯೋಚನೆಯಲ್ಲಿ ಇದ್ದಾಳೆ. ಹಾಗೆ ಸೌರಭ್ ಕೂಡ ತನ್ನದೇ ಆಲೋಚನೆಯಲ್ಲಿ ಕಳೆದು ಹೋಗಿರುವಾಗ ನಾನೊಮ್ಮೆ ಸೌಜನ್ಯಾಳ ಹತ್ರ ಮಾತಾಡ್ಬೇಕಿತ್ತು ಅನ್ನೋ ಚಡಪಡಿಕೆಯಲ್ಲಿ ಮುಳುಗ್ ಹೋಗಿದ್ದಾನೆ ನಿರಂಜನ್. ಮಾರನೇ ದಿನ ಆ ಹುಡ್ಗಿರೆಲ್ಲ ಎಂದಿನಂತೆ ಗಾರ್ಮೆಂಟ್ಸ್ಗೆ ಹೊರಟ್ರೆ ನಿವೇದನ ಸಹ ಎಂದಿನಂತೆ ಕಾಲೇಜ್ಗೆ ರೆಡಿ ಆಗ್ತಾ ಇದ್ಲು. ನಾಳೆ ಸೆಕೆಂಡ್ ಪಿ ಯು ಮಕ್ಳಿಗೆ ಕೊನೆ ದಿನ, ಅವರಿಗೆಲ್ಲ ಸೆಂಡ್ ಆಫ್ ಇದೆ. ಈ ವರ್ಷ ಮಕ್ಕಳ ಭವಿಷ್ಯದ ಒಂದು ಮಹತ್ತರ ಘಟ್ಟ. ನನ್ನ ಮಕ್ಕಳೆಲ್ಲ ಚೆನ್ನಾಗಿ ಬರೆದು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ್ರೆ ಸಾಕಲ್ಲ ಎಂದು ತನ್ನ ವಿದ್ಯಾರ್ಥಿಗಳ ಬಗ್ಗೆ ಯೋಚಿಸ್ತಾ, ಈ ಸ್ಮೃತಿ ಮತ್ತೆ ಸಾನ್ವಿ ಯಾಕೆ ನನ್ ಜೊತೆಗ್ ಮಾತಾಡ್ತಿಲ್ಲ, ಯಾವಾಗ ಕಾಲ್ ಮಾಡಿದ್ರು ಬ್ಯುಸಿ ಇದೀವಿ ಅಂತಾರೆ, ಹೊಸ ದೇಶ ಬೇರೆ, ದೇವ್ರೇ ನನ್ ಮಕ್ಳಿಗೆ ಯಾವ ತೊಂದ್ರೆಯೂ ಆಗದಂತೆ ಕಾಪಾಡು ಅಂತ ತನ್ನ ಮಕ್ಳ ಬಗ್ಗೆಯೂ ಪ್ರಾರ್ಥನೆ ಮಾಡ್ತಾ ತಲೆ ಬಾಚುವಾಗ ಬಾಗ್ಲು ತೆರೆದಿದ್ರು ಕಾಲಿಂಗ್ ಬೆಲ್ ಸದ್ದಾಗತ್ತೆ. ಯಾರಿರ್ಬಹುದು ಅಂದ್ಕೊಂಡೆ ಆಚೆಗೆ ಹೋದ ನಿವೇದನಾಳಿಗೆ ಕಂಡಿದ್ದು ತನ್ನ ತವರು, ತನ್ನ ತವರಿನ ತುಂಬು ಪರಿವಾರದ ಜೊತೆಗೆ ನಿಂತಿದ್ದ ಸೌರಭ್. ಅವರೆಲ್ಲರನ್ನ ನೋಡಿ ನಿವೇದನಾಳಿಗೆ ಆಶ್ಚರ್ಯವಾಗಿತ್ತು. ಯಾಕಂದ್ರೆ ತುಮಕೂರಿನಿಂದ ಬೆಂಗಳೂರಿಗೆ ಬಂದು ನೆಲೆಸಿ ಹತ್ತು ವರ್ಷಗಳೇ ಕಳೆದ್ರು ಒಂದು ದಿನಕ್ಕೂ ಅವಳ ಮನೆಗೆ ಬಂದಿರ್ಲಿಲ್ಲ ಅವಳ ಅಣ್ಣ, ಅತ್ತಿಗೆ ಮತ್ತೆ ಅಕ್ಕ ಭಾವ. ಅಪ್ಪ ಅಮ್ಮ ಆರ್ ತಿಂಗಳಿಗೋ ವರ್ಷಕ್ಕೋ ಬರ್ತಿದ್ರಾದ್ರೂ ಬೆಳಗ್ಗೆ ಬಂದು ಮಧ್ಯಾಹ್ನ ಅಥವಾ ಸಂಜೆ ಹೊರಟ್ಬಿಡ್ತಾ ಇದ್ರು. ಆದ್ರೆ ಅವಳ ಅಣ್ಣ, ಅತ್ತಿಗೆ ಮತ್ತೆ ಅಕ್ಕ ಭಾವ ಕೆಲವು ವರ್ಷಗಳ ಹಿಂದೆ ನಿವೇದನಾಳ ಹತ್ರ ಹಣ ಕೇಳಿ ಇವಳು ಕೊಡ್ಲಾರೆ ಅಂತ ಹೇಳ್ದಾಗಿನಿಂದ ಸಂಪೂರ್ಣವಾಗಿ ಮಾತು ಬಿಟ್ಟಿದ್ರು. ಅಣ್ಣ ಮೊದ್ಲೆಲ್ಲ ಚೆನ್ನಾಗೆ ಮಾತಾಡ್ತಾ ಇದ್ದ, ಆದ್ರೆ ಹಣದ ವಿಷಯಕ್ಕೆ ಅವನು ಸಹ ಮಾತು ಬಿಟ್ಟಿದ್ದ. ಇನ್ನು ಅಕ್ಕ ಭಾವ ಮತ್ತೆ ಅತ್ತಿಗೆ ಅಂತೂ ನಿವೇದನಾಳನ್ನ ಮಾತಾಡ್ಸೋದು ಬಿಟ್ಟು ಹತ್ ಹತ್ರ ಹದಿನೈದು ವರ್ಷಗಳೇ ಕಳೆದು ಹೋಗಿತ್ತು. ಅವರೆಲ್ಲ ಮಾತು ಬಿಟ್ಟ ನಂತರ ಸ್ವತಃ ನಿವೇದನ ಕೂಡ ಅವ್ರ ಜೊತೆಗೆ ಅಂತರ ಕಾಯ್ದುಕೊಂಡಿದ್ಲು. ತಾನಾಗೆ ಯಾರನ್ನೂ ಮಾತಾಡಿಸ್ತಾ ಇರ್ಲಿಲ್ಲ. ಆದ್ರೆ ತನ್ನ ಮಕ್ಕಳ ಮದ್ವೆ ಸಂದರ್ಭದಲ್ಲಿ ಮಾತ್ರ ನೆಂಟ್ರ ಮನೆಗೆ ಹೋಗುವಂತೆ ಹೋಗಿ ಇನ್ವಿಟೇಷನ್ ಕೊಟ್ಟು ಮದ್ವೆಗೆ ಶುಭ ಹಾರೈಸಿ ಅಂತ ಹೇಳಿ ಬಂದಿದ್ಲು. ಆಗ್ಲೂ ಕೂಡ ಅವಳ ಮೇಲೆ ಎಲ್ರೂ ಕೋಪಿಸ್ಕೊಂಡಿದ್ರು. ನಿವೇದನಳ ತಂದೆ ತಾಯಿ ಕೂಡ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ರು. ಯಾಕೆ ಅಂದ್ರೆ ಅವಳು ತನ್ನ ಮಕ್ಳು ಮದ್ವೆ ಮಾತುಕತೆಗೆ ಆಗ್ಲಿ, ನಿಶ್ಚಿತಾರ್ಥಕ್ಕೆ ಆಗ್ಲಿ, ಒಡವೆ ವಸ್ತ್ರಗಳ ಖರೀದಿಗೆ ಆಗ್ಲಿ, ಬೇರೆ ಯಾವ ಶುಭ ಕಾರ್ಯಕ್ಕೂ ಅವ್ರು ಯಾರನ್ನು ಸಹ ಕರ್ದಿರ್ಲಿಲ್ಲ. ಬದಲಾಗಿ ಎಲ್ಲವನ್ನ ಅವಳೇ ಮಾಡಿದ್ಲು. ಅವಳ ಸಹೋದ್ಯೋಗಿ ಮತ್ತು ಅವಳ ಗಂಡನ ಕೈಯಿಂದ ನಿಶ್ಚಿತಾರ್ಥವನ್ನ ಸಹ ನೆರವೇರಿಸಿದ್ಲು. ಹಾಗೆ ನನ್ನ ಮಕ್ಕಳ ಮದ್ವೆಗೆ ಸಹಾಯ ಮಾಡಿ ಅಂತ ಯಾರ ಎದುರು ಕೈ ಚಾಚ್ಲಿಲ್ಲ. ಜೊತೆಗೆ ನನ್ನ ಮಕ್ಕಳ ಕನ್ಯಾದಾನ ಮಾಡ್ಕೊಡಿ ಅನ್ನೋ ಸಲುವಾಗಿ ಅಣ್ಣ ಅತ್ಗೆ ಹತ್ತಿರವೇ ಆಗ್ಲಿ, ಅಕ್ಕ ಭಾವನ ಹತ್ರವೇ ಆಗ್ಲಿ ಕೇಳಿರ್ಲಿಲ್ಲ, ಬೇಡಿರ್ಲಿಲ್ಲ.
ಅದೆಲ್ಲವೂ ಅವರಿಗೆ ಕೋಪ ತಂದಿತ್ತು. ನಿವೇದನಾಳ ಈ ಸ್ವಾಭಿಮಾನ ಅವರೆಲ್ರಿಗೂ ದುರಹಂಕಾರದಂತೆ ಕಂಡಿತ್ತು. ಅದಕ್ಕಾಗಿಯೇ ಮದ್ವೆ ಮನೆಯಲ್ಲಿ ಅವರು ಸಹ ಯಾರೋ ಮೂರನೇವ್ರ ಹಾಗೆ ಒಂದ್ ಕಡೆ ಕುಳಿತ್ರೆ ನಿವೇದನ ಕೂಡ ಮದ್ವೆಗೆ ಬಂದ ಮೂರನೇ ವ್ಯಕ್ತಿಗಳನ್ನ ಮಾತಾಡ್ಸುವಂತೆ ಔಪಚಾರಿಕವಾಗಿಯೇ ಮಾತಾಡ್ಸಿದ್ಲು. ಮಕ್ಳ ಮದ್ವೆ ನಂತರ ನಿವೇದನ ಒಬ್ಳೆ ಏನ್ ಮಾಡ್ತಾಳೆ, ಹೇಗಿದ್ದಾಳೆ, ಬದುಕಿದಾಳ, ಸತ್ತಿದಾಳ ಏನೊಂದು ಕೇಳ್ದವ್ರು ಈಗ ಇದ್ದಕ್ಕಿದ್ದಂತೆ ಬಂದದ್ದು ಆಶ್ಚರ್ಯವನ್ನ ತೋರಿತ್ತಾದ್ರೂ ಏನೊಂದು ಪ್ರಶ್ನಿಸದೆ ಒಳಗಡೆ ಬನ್ನಿ ಅಂತ ಕರೀತಾಳೆ. ಹಾಗೆ ಮನೆಯೊಳಗಡೆ ಬಂದ ನಿವೇದನಾಳ ಅದ್ಕೆ ಒಮ್ಮೆಲೆ ಅವಳ ಕೈ ಹಿಡಿದು, ನಿವಿ, ನಾವೆಲ್ಲ ಇಂದು ನಿನ್ ಜೊತೆಗೆ ಒಂದು ವಿಚಾರವನ್ನ ಮಾತಾಡೋಕೆ ಬಂದಿದೀವಿ. ನೀನು ನಮ್ಗಾಗಿ ಇವತ್ತೊಂದು ದಿನ ಸ್ವಲ್ಪ ತಡವಾಗಿ ಕಾಲೇಜಿಗೆ ಹೋಗಮ್ಮ ಎಂದು ಮೃದುವಾಗಿ ಕೇಳಿದಾಗ, ಸರಿ ಅದೇನು ಹೇಳಿ ಅಂತ ಗಂಭೀರವಾಗಿಯೇ ಕೇಳ್ತಾಳೆ ನಿವೇದನ. ವಿಷಯ ಏನು ಅಂದ್ರೆ ನಿವಿ, ಈ ನಮ್ಮ ಸೌರಭ್ ಇದಾರಲ್ಲ ಅಂತ ಸೌರಭ್ನ ಕೈ ಹಿಡಿದು ನಿವೇದನಾಳ ಮುಂದೆ ನಿಲ್ಲಿಸಿದ ಸುವಿಧ ಮಾತಾಡೋ ಮುನ್ನವೇ ಕೋಪದಿಂದ ಸೌರಭ್ನ ಕೆನ್ನೆಗೆ ಬಾರ್ಸೋ ನಿವೇದನ, ಛೆ, ನೀವು ಇಷ್ಟು ಕೆಳಮಟ್ಟಕ್ಕೆ ಇಳಿಬಹುದು ಅಂತ ಯೋಚಿಸಿರ್ಲಿಲ್ಲ ನಾನು. ನಿಮ್ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದು ಒಂದ್ ರೀತಿಯ ದೊಂಬರಾಟ ಮಾಡಿದ್ದಾಯ್ತು, ಈಗ ನನ್ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದು ಮತ್ತೊಂದು ರೀತಿ ದೊಂಬರಾಟ ಆಡ್ತಿದ್ದೀರಾ. ಯಾರು ಏನೇ ಹೇಳಿದ್ರು ನಾನು ಕೇಳೋದಿಲ್ಲ. ಆಗ ಇವರೆಲ್ಲರ ಬಲವಂತಕ್ಕೆ ಮಣಿದು ಇವರೆಲ್ಲರ ಸ್ವಾರ್ಥಕ್ಕೆ ಸೋತು ನನ್ನ ಬದುಕನ್ನ ನಾನು ಹಾಳ್ ಮಾಡ್ಕೊಂಡೆ. ಪ್ರಮೋದ್ ಅನ್ನೋ ಕಟುಕನಿಗೆ ನನ್ನನ್ನ ಬಲಿ ಕೊಟ್ಟು ಅದೇ ಬಲಿಪೀಠದ ಮೇಲೆ ಇವರೆಲ್ಲ ಅರಮನೆ ಕಟ್ಕೊಂಡು ಚೆನ್ನಾಗೆ ಬದುಕ್ತಿದ್ದಾರೆ. ಆದ್ರೆ ನಾನು ನಾನು ಅನುಭವಿಸಿದ ವೇದನೆ, ಈಗ್ಲೂ ಅನುಭವಿಸ್ತಾ ಇರೋ ವೇದನೆ, ನೋವು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗೋದು ಇಲ್ಲ. ಯಾಕಂದ್ರೆ ಅದೆಲ್ಲವನ್ನ ಅನುಭವಿಸಿದವರಿಗೆ ಮಾತ್ರವೇ ಗೊತ್ತು. ಒಂದು ಬಲವಂತದ ಮದ್ವೆಯಿಂದ ಸತ್ತು ಸತ್ತು ಬದುಕಿದೀನಿ ನಾನು. ಈಗ್ಲೂ ಗಂಡಸರು ನನ್ನ ಹತ್ರಕ್ಕೆ ಬಂದ್ರೆ ಹೆದ್ರಿ ಸಾಯ್ತೀನಿ ನಾನು. ಅಕಸ್ಮಾತ್ ಒಬ್ಬ ಗಂಡಸು ಮುಟ್ಟಿದ್ರು ನನ್ನ ಒಡಲಾಳದಿಂದ ಭಯ ಮೂಡುತ್ತೆ ನನಗೆ. ಇದೆಲ್ಲ ನಿಮಗ್ ಗೊತ್ತಾ? ಇಲ್ಲ, ಯಾವ್ದು ನಿಮ್ಗೆ ಗೊತ್ತಿರೋಕೆ ಸಾಧ್ಯವೇ ಇಲ್ಲ. ಒಟ್ನಲ್ಲಿ ನಿಮ್ಗೆ ನನ್ನನ್ನ ಪಡಿಬೇಕು, ಮದ್ವೆ ಆಗ್ಬೇಕು ಅಷ್ಟೇ ಅಲ್ವಾ? ಇದಕ್ಕೆ ಇವರನ್ನೆಲ್ಲ ಕರ್ಕೊಂಡು ಬಂದಿದ್ದೀರಾ. ಅದ್ರ ಬದಲು ನಿಮ್ಗೆ ಏನ್ ಬೇಕು ಅಂತ ನೇರವಾಗಿ ಹೇಳ್ಬಿಡಿ. ನೀವು ನನ್ನಿಂದ ಬಯಸ್ತಾ ಇರೋದಾದ್ರೂ ಏನು ಅಂತ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬಿಡಿ. ಆ ಗಿರಿಧರ್ ಹೇಳದ್ನಲ್ಲ, ಅವನ್ ಜೊತೆಗೆ ಹಾಸಿಗೆ ಹಂಚ್ಕೊಳ್ಬೇಕು, ದೇಹ ಹಂಚ್ಕೊಳ್ಬೇಕು ಅಂತ, ನೀವು ಸಹ ಅದೇ ರೀತಿ ನೇರವಾಗಿ ಹೇಳ್ಬಿಡಿ. ಅದು ಬಿಟ್ಟು ಮದ್ವೆ ಹೆಸರಲ್ಲಿ ಮತ್ತೊಮ್ಮೆ ನನ್ನ ಬಾಳಲ್ಲಿ ಆಟ ಆಡಬೇಡಿ ಎಂದು ಒಂದೇ ಸಮನೆ ಸೌರಭ್ಗೆ ಬೈದ್ರೆ ತನ್ನ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಮೌನವಾಗಿ ಅವಳನ್ನೇ ನೋಡ್ತಾ ಇದ್ದ ಸೌರಭ್ ಎಷ್ಟೇ ತಡೆದ್ರೂ ಕೊನೆಗೂ ಅವನ ಕಣ್ಣುಗಳಿಂದ ಕಣ್ಣ ಹನಿ ಕಣ್ಣ ಗಡಿ ದಾಟಿ ಆಚೆಗೆ ಬಂದೇ ಬಿಡುತ್ತೆ. ಆದ್ರೆ ನಿವೇದನಾಳ ಮಾತಿನಿಂದ ಆಘಾತಗೊಂಡ ಅವಳ ಮನೆಯವರೆಲ್ಲ ಅವಳನ್ನ ಸುತ್ತುವರೆದು, ನಿವಿ, ನೀನು ಏನ್ ಹೇಳ್ತಿದೀಯ? ನೀನ್ ಯಾಕೆ ಈ ಹುಡುಗನಿಗೆ ಒಡೆದದ್ದು? ನೀನ್ ಮದ್ವೆ ಬಗ್ಗೆ ಮಾತಾಡೋಕೆ ನಾವೆಲ್ಲ ಬಂದಿದೀವಿ ಅಂತ ಯಾರ್ ಹೇಳಿದ್ದು ನಿವಿ? ಈ ಹುಡುಗ ನಿನ್ನನ್ನ ಮದ್ವೆ ಆಗ ಬಯಸ್ತಿದ್ದಾನ?
ಆದ್ರೆ ನಮ್ಗೆ ಇದ್ಯಾವುದು ಗೊತ್ತಿಲ್ಲ. ನಾವೆಲ್ಲ ನಿನ್ ಕಾಲ್ ಹಿಡಿದು ಕ್ಷಮೆ ಕೇಳೋಕ್ ಬಂದಿದೀವಿ ಅಷ್ಟೇ. ಇದುವರೆಗೂ ನಮ್ಮಿಂದಾದ ಅಪರಾಧದಿಂದ ನಿನ್ನ ಬದುಕು ಛಿದ್ರವಾಗಿ ಹೋದ್ರು ನಾವೆಲ್ಲ ಯಾವ ಪಾಪ ಪ್ರಜ್ಞೆ ಇಲ್ದೆ ನಮ್ಮಷ್ಟಕ್ಕೆ ನಾವು ಮೆರಿತಾ ಇದ್ವು. ಇನ್ನು ನಿನ್ನನ್ನೇ ಕೆಟ್ಟವಳು ಅಂತ ಜರಿತಾ ಇದ್ವು. ಆದ್ರೆ ನಮ್ಮ ತಪ್ಪನ್ನ ನಮ್ಗೆ ಮನವರಿಕೆ ಮಾಡಿದ್ದು ಈ ಹುಡ್ಗ. ಅದಕ್ಕಾಗಿಯೇ ಇಂದು ನಿನ್ನ ಕಾಲ್ ಹಿಡಿದು ಕ್ಷಮೆ ಕೇಳೋಕೆ ಬಂದಿದೀವಿ ಅಂತ ಹೇಳ್ತಾರೆ. ತಕ್ಷಣ ನಿವೇದನ ಹೌದಾ ಎನ್ನುವಂತೆ ಸೌರಭ್ನ ಕಡೆ ನೋಡಿದ್ರೆ, ನೀವು ಕೊಟ್ಟ ಉಡುಗೊರೆಗೆ ತುಂಬಾ thanks ವೇದ. ಆದ್ರೂ ಇವತ್ತು ನೀವು ಆಡಿದ ಮಾತುಗಳು ತುಂಬಾನೇ ನೋವು ಕೊಟ್ಟಿದೆ ಕಣ್ರಿ. ನಾನು ಯಾವತ್ತೂ ನಿಮ್ಮ ದೇಹಕ್ಕೆ ಆಸೆ ಪಡ್ಲಿಲ್ಲ ವೇದ. ಪರಿಶುದ್ಧ ಮನಸ್ಸಿನಿಂದ ನಿಮ್ಮನ್ನ ಪ್ರೀತಿಸಿದ್ದು, ಆರಾಧಿಸಿದ್ದು ಮಾತ್ರವೇ ಸತ್ಯ ಕಣ್ರಿ ವೇದ. ಆದ್ರೆ ನೀವು ನನ್ನ ಪ್ರೀತಿಯನ್ನ ಕೇವಲ ದೇಹದ ಚಪ್ಲ ಅನ್ಕೊಂಡಿದ್ದೀರಾ ಅನ್ನೋ ಸತ್ಯ ತಿಳಿದಾಗ ಈಗ್ಲೇ ಸತ್ತು ಹೋಗ್ಬೇಕು ಅನ್ಸೋ ಅಷ್ಟು ನೋವಾಗ್ತಿದೆ. ನಿಮ್ಮನ್ನ ಅಂತ ಅಲ್ಲ, ನಾನು ಯಾವ ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ, ಕಾಮದ ದೃಷ್ಟಿಯಲ್ಲಿ ನೋಡೋನು ಅಲ್ಲ ವೇದ. ಇವರೆಲ್ಲರಿಂದನೂ ನೀವು ಜೀವನದಲ್ಲಿ ಬಹುವಾಗಿ ಕಷ್ಟ ಅನುಭವಿಸಿದೀರಾ, ಒಳಗೊಳಗೆ ಕುಸ್ತು ಹೋಗಿದ್ದೀರಿ. ನಿಮ್ಮ ಮನ್ಸು ಇವರೆಲ್ಲರಿಂದನೂ ಬಹುವಾಗಿ ನೊಂದಿದೆ. ನಿಮ್ಮ ಬದುಕೆ ಛಿದ್ರವಾಗಿ ಚೂರ್ ಚೂರಾಗಿದೆ. ಈಗ್ಲೂ ಸಹ ನೀವು ಇವರೆಲ್ಲರೂ ನಿಮ್ಮನ್ನ ನಡ್ಸ್ಕೊಳ್ಳೋ ರೀತಿಗೆ ಒಳಗೊಳಗೆ ಕೊರಗ್ತಾ ಇದ್ದೀರಾ. ಅದಕ್ಕಾಗಿ ಕೊನೆ ಪಕ್ಷ ಇವರೆಲ್ಲರೂ ಅವ್ರ ತಪ್ಪನ್ನ ಅರಿತ್ಕೊಂಡು ನಿಮ್ಮೆದುರು ಕ್ಷಮೆ ಕೇಳಿ ಅನ್ನೋ ಕಾರಣಕ್ಕೆ ನಾನು ಇವರಲ್ಲಿ ಮಾತಾಡಿದ್ದು ಅಷ್ಟೇ ಹೊರತು ನಮ್ಮ ಮದುವೆ ಬಗ್ಗೆ ಮಾತಾಡ್ಲಿ ಅಂತ ಕರೀಲಿಲ್ಲ ನಾನು. ನಿಜ ಹೇಳ್ಬೇಕು ಅಂದ್ರೆ ನಾನು ನನ್ನ ಪ್ರೀತಿ ಬಗ್ಗೆ ಯಾರಲ್ಲೂ ಏನು ಹೇಳಿಲ್ಲ ಕಣ್ರಿ. ಆದ್ರೆ ನೀವು ನನ್ನನ್ನ ಎಷ್ಟು ಚೀಪಾಗಿ ನೋಡ್ತಾ ಇದ್ದೀರಾ ಅಲ್ವಾ? ಬೇರೆಯವರ ಭಾವನೆಗಳ ಜೊತೆಗೆ ಆಟ ಆಡೋವಷ್ಟು ನೀಚ ಮನಸ್ಥಿತಿ ಇಲ್ಲ ಕಣ್ರಿ ನನಗೆ. ಅದ್ರಲ್ಲೂ ನೀವು ನನ್ನ ಮನದ ದೇವತೆ, ನಿಮ್ಗೆ ಕೇಡು ಬಯಸೋ ಹೀನ ಮನುಷ್ಯ ನಾನಲ್ಲ ಎಂದು ಹೇಳ್ತಾ ಇದ್ದವನ ದನಿ ನಡುಗ್ತಾ ಇತ್ತು, ಜೊತೆಗೆ ಗದ್ಗದಿತವಾಗ್ತಾ ಇತ್ತು. ಹಾಗೆ ಗದ್ಗದಿತ ದನಿಯಲ್ಲೇ ಮಾತಾಡ್ತಾ ಇದ್ದವನು ಇನ್ನು ಮಾತಾಡೋಕೆ ಆಗೋದಿಲ್ಲ ಹೆಚ್ಚು ಹೊತ್ತು ಅಂತ ಅವಳ ಎದುರೇ ನಿಂತ್ರೆ ನಾನು ಎಲ್ಲಿ ಅತ್ತು ಬಿಡ್ತೀನೇನೋ ಅನ್ನೋ ಭಯಕ್ಕೆ ಅವಳ ಮನೆಯವ್ರ ಕಡೆ ತಿರುಗಿ, ನನ್ನ ಮಾತನ್ನ ಮನ್ನಿಸಿ ನಿಮ್ಮ ತಪ್ಪನ್ನ ಅರ್ಥ ಮಾಡ್ಕೊಂಡು ಕ್ಷಮೆ ಕೇಳೋಕೆ ಬಂದಿದ್ದಕ್ಕೆ ತುಂಬಾ thanks. ನಿಮ್ಮೆಲ್ಲರ ಕ್ಷಮೆಯಿಂದ ಇವ್ರ ಮನ್ಸು ಸ್ವಲ್ಪವಾದ್ರೂ ನಿರಾಳ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಸರಿ, ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೊರಟ್ಬಿಡ್ತಾನೆ ಸೌರಭ್. ಇತ್ತ ಗಾರ್ಮೆಂಟ್ಸ್ ನಲ್ಲಿ ಸೌಜನ್ಯಾಳ ಗೆಳತಿ ರೇಖಾಳನ್ನ ತನ್ನ ಕ್ಯಾಬಿನ್ಗೆ ಕರೆಸ್ಕೊಂಡ ನಿರಂಜನ್, ನಿನ್ನೆ ನಿಶ್ಚಿತಾರ್ಥ ಎಲ್ಲ ಒಳ್ಳೆ ರೀತಿಯಲ್ಲಿ ಆಯ್ತಾ, ಸೌಜನ್ಯ ಕಾಲ್ ಮಾಡಿದ್ಲಾ ಅಂತ ಪ್ರಶ್ನಿಸಿದಾಗ, ಅವಳ ನಿಶ್ಚಿತಾರ್ಥ ನಡೀಲಿಲ್ಲ ಸರ್, ಹುಡ್ಗನ್ ಕಡೆಯವರಲ್ಲಿ ಯಾರೋ ಇದೇ ಗೌರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡೋರು ಇದ್ರಂತೆ.
ಅವರು ಸೌಜನ್ಯ ಬೆಂಗಳೂರಿನ ಪ್ರಗತಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ ಅನ್ನೋ ವಿಷಯ ತಿಳಿದ ಕೂಡಲೇ ಅವಳನ್ನ ನೋಡಿ, ಆ ಹುಡುಗಿ ನಡತೆ ಸರಿ ಇಲ್ಲ, ಅವಳು ಗಾರ್ಮೆಂಟ್ಸ್ನ ಓನರ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು, ಅವ್ರ ಜೊತೆಗೆ ಹೊತ್ತು ಗೊತ್ತಿಲ್ಲದೆ ಊರೂರು ತಿರುಗ್ತಾ ಇದ್ಲು, ಅವರಿಬ್ರು ಕಳ್ ಸಂಬಂಧ ಇಡೀ ಗಾರ್ಮೆಂಟ್ಸ್ಗೆ ತಿಳಿದಿದೆ, ಈಗ ಅವರೊಂದಿಗೆ ಸಂಬಂಧ ಹಳಸಿದೆ, ಅದಕ್ಕೆ ಇಲ್ಲಿಗೆ ಬಂದು ನಿನ್ನನ್ನ ಮದ್ವೆ ಆಗ್ತಿದ್ದಾಳೆ ಅಂತ ಹೇಳಿದ್ರಂತೆ. ಅದಕ್ಕೆ ಹುಡ್ಗ, ನನ್ಗೆ ಈ ನಿಶ್ಚಿತಾರ್ಥ ಬೇಡ, ನಾನು ಇವಳನ್ನ ಮದ್ವೆ ಆಗೋದಿಲ್ಲ, ಇದೇ ಕಾರಣಕ್ಕೆ ಇವಳು ಇದುವರೆಗೂ ಮದ್ವೆಗೆ ಒಪ್ಪಿರ್ಲಿಲ್ಲ ಅನ್ಸುತ್ತೆ, ಈಗೆಲ್ಲೋ ಇವಳ ಓನರ್ ಇವಳ ಸಹವಾಸ ಸಾಕು ಅನ್ಸಿ ಇವಳನ್ನ ಬಿಟ್ಟಿರ್ಬೇಕು, ಅದಕ್ಕೆ ನನ್ನನ್ನ ಮದ್ವೆ ಆಗೋದಕ್ಕೆ ಒಪ್ಪಿದಾಳೆ, ಇಂಥ ಸೆಕೆಂಡ್ ಹ್ಯಾಂಡ್ ಹೆಣ್ಣನ್ನ ನಾನು ಮದ್ವೆ ಆಗೋದಿಲ್ಲ, ಬೇರೆ ಯಾರೋ ಬಳಸಿಬಿಟ್ಟ ವಸ್ತುಗಳನ್ನೇ ನಾನು ಮುಟ್ಟೋದಿಲ್ಲ, ಅಂಥದ್ರಲ್ಲಿ ಬೇರೆ ಯಾರೋ ಮುಟ್ಟಿದ ಹೆಣ್ಣನ್ನ ನಾನು ಮದುವೆ ಆಗ್ಬೇಕಾ? ಅದೆಲ್ಲ ನಡೆಯೋದಿಲ್ಲ. ಇಂತಹ ನಡತೆಗೆಟ್ಟ ಹೆಣ್ಣಿನ ಸಂಬಂಧ ನಮಗ್ ಬೇಡ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಬೈದು ಎಲ್ರೆದ್ರು ಅವಳಿಗೆ ಅವಮಾನ ಮಾಡಿ ನಿಶ್ಚಿತಾರ್ಥ ನಿಲ್ಲಿಸಿದಾನೆ ಸರ್ ಅಂತ ಹೇಳ್ತಾಳೆ. ಅವಳ ಮಾತನ್ನ ಕೇಳಿದ ನಿರಂಜನ್ ಶಿಲೆಯಂತೆ ನಿಲ್ತಾನೆ.